Hi everyone, welcome back to Ayush Priya vlog. ಇವತ್ತು ತರ್ಸ್ಡೇ ಆಫ್ಟರ್ನೂನಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಎಡಿಟ್ ಮಾಡಬೇಕು, ನೆನ್ನೆನೂ ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಈಗ ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿ ಅದಾದಮೇಲೆ ಬಂದರು ಆಯುಷ್ ಅವರು. ಎಂತ ಇದು ಹಿಂಗೆಲ್ಲ ಕಾಲರಿಂಗ್ ಮಾಡಿಕೊಂಡು ಅಷ್ಟೊಂದು ಸುಸ್ತಾಗೋಗಿದ್ಯಾ?
ಈಗ
ಮಾತಾಡೋದಕ್ಕೆ ಇಲ್ಲ, ಹೆಂಗಾಗಿದ್ದಾರೆ ನೋಡಿ. ಇಲ್ಲಿ ಬಾಯ್ಲಿ ಏನೋ ಹೇಳಬೇಕು. ಹುಚ್ಚನ ಯಪ್ಪ, ಅವನನ್ನ ಅವನೇ ವೀಡಿಯೋದಲ್ಲಿ ನೋಡ್ಕೊಳ್ಳೋದಕ್ಕಾಗ್ತಿಲ್ಲ. ಆಯುಷ್, ನಿಮ್ಗೆ ಏನೋ ಒಂದು ಹೇಳ್ಬೇಕಾಗಿತ್ತು.
ಹ್ಞೂ
ನನ್ನ ಮ್ಯಾಮ್ಗೆ ಇವತ್ತು ಮೆಸೇಜ್ ಮಾಡಿದ್ನಾ, ಹಾಲ್ ಟಿಕೆಟ್ ನೋಡಿ ಹೆಂಗಿದ್ದಾನೆ.
ಹ್ಞೂ ಇಲ್ಲ, ನಾನು
ಹಾಲ್ ಟಿಕೆಟ್ ಕಳ್ದಾಕ್ ಕಳ್ದಾಕೊಂಡಿಲ್ಲ, ಅವ್ನ ಫ್ರೆಂಡ್ ಹತ್ರ ಇದೆ. ನಾನು ಮೆಸೇಜ್ ಮಾಡೋ ಥರ ಮಾಡಿರೋದು ಅವ್ರ ಮ್ಯಾಮ್ಗೆ,
ಎಕ್ಸಾಮ್ ಬೇರೆ.
ಎಕ್ಸಾಮ್ ಬರೆಯೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಅಂದ್ಬಿಟ್ಟು ನಾನು ಮೆಸೇಜ್ ನಾನು ಯಾವುದೂ ಮಾಡಿಲ್ವಲ್ಲ ಅಂತ ನೋಡಿದ್ರೆ ಅದನ್ನು ಡಿಲೀಟು ಮಾಡಿಲ್ಲ. ಅದೊಂದೇ ಖುಷಿ ನನಗೆ, ನನ್ನ ಮಗಂಗೆ ಸುಳ್ಳು ಹೇಳೋದಕ್ಕೂ ಸರಿಯಾಗಿ ಬರಲ್ಲ ಅಂತ ಮೆಸೇಜ್ ಮಾಡ್ಬಿಟ್ಟು ಹಂಗೆ ಹೋಗಿದ್ದಾನೆ. ನೋಡಿದ್ರೆ ಅವ್ನ ಫ್ರೆಂಡ್ ಹತ್ರ ಇತ್ತು ಅಂತ ಅಂದ್ಬಿಟ್ಟು ಮ್ಯಾಮ್ ಮೆಸೇಜ್ ಮಾಡಿದರು. ಇಂಥ ಕೆಲಸ ಎಲ್ಲ ಮಾಡ್ತಾರೆ ನೋಡಿ, ಬಟ್ ಮಾಡಿದ್ರೆ ಸಿಗ
ನಾನು ಸ್ಕೂಲ್ಗೆ ಹೋದಾದ್ಮೇಲೆ ಗೊತ್ತಾಗೋದು ಹಾಲ್ ಟಿಕೆಟ್ ಅವನ ಹತ್ರ ಇತ್ತು ಅಂತೆಲ್ಲ ಗೊತ್ತಿರಲಿಲ್ಲ.
ಏನು ಹಾಳಾಗಿತ್ತು ಅಂತ ಅಂದ್ಕೊಂಡಿದ್ದೆ. ಅದು ನನ್ಗೆ ಹೇಳ್ಬಿಟ್ಟು ತಾನೇ ನೀನು ಮೆಸೇಜ್ ಮಾಡಬೇಕು. ಏನಾರ ಮೆಸೇಜ್ ಇದ್ದರೆ ನೀನೇ ಮಾಡು ಅಂತ ಅಂತೀನಿ. ಏನಾರು ಕೆಲಸ ಮಾಡ್ತಾ ಇದ್ದಾಗ ಟ್ಯೂಷನ್ ಗ್ರೂಪ್ಗೊಂದು ವಾಯ್ಸ್ ಮೆಸೇಜ್ ಕಳಿಸ್ಬೇಕು, ಇದೇ ಥರ ಸ್ಟೂಡೆಂಟ್ ಎಲ್ಲ ಮಾಡಿಬಿಡ್ತಾರೆ ಅಂತ ಅಂದ್ಬಿಟ್ಟು ಅದನ್ನು ಮಾಡಿದ್ದಾರೆ. ಈಗ ನಾನು ಮಾಡೋ ಥರ ಅವ್ರ ಮ್ಯಾಮ್ ಮೆಸೇಜ್ ಮಾಡಿದ್ದಾನೆ, ಪರ್ಮಿಷನ್ ಕೊಡಿ ಟೆಸ್ಟ್ ಎಕ್ಸಾಮ್ಗೆ ಅಂತ. ಬಟ್ ಏನೇ ಮಾಡಿದ್ರು ಸಿಗಾಕೊಳ್ತಾನೆ. ಟೆಸ್ಟ್ ಪೇಪರ್ದು ಅಷ್ಟೇನೆ, ಟೆಸ್ಟ್ ಪೇಪರ್ ಕೊಟ್ಟಿಲ್ಲ ಅಂತ ಯಾವಾಗ ಹೇಳ್ತಾನೆ ನಾವು ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತ, ಅದು ನಂಗೆ ಮುಂಚೆನೇ ಗೊತ್ತಿರುತ್ತೆ. ಆಮೇಲೆ ಹೋದ್ಮೇಲೆ ಕಡಿಮೆ ಮಾರ್ಕ್ಸ್, ಆವಾಗ ಒಂಚೂರು ಹಿಂಗೆ ಅನ್ನೋದು, ಒಂಚೂರು ಹೊಡಿತೀನಿ. ಅದೇ ಏನು ಕಲ್ತಿದ್ದಾನೆ ಗೊತ್ತಾ, ಈಗ ಏನು ಒಂದು ಟೆನ್ ಮಿನಿಟ್ಸ್ ನಾವು ಓದ್ತಾನೆ, ಮ್ಯಾಕ್ಸಿಮಮ್ ಒನ್ ಅವರ್ ನಾವು ಓದ್ತಾ ಇರ್ತಾನೆ. ಹಾಗೆ ಹೊಡಿಯೋದನ್ನು ವೇಸ್ಟ್ ಆಗ್ಬಿಟ್ಟು. ಯಾಕೋ ಇವತ್ತು ಬೆಳಗ್ಗೆಯಿಂದಲೂ ಪವರ್ ಇಲ್ಲ, ವಿಡಿಯೋ ಮಾಡೋದಕ್ಕೆ ಒಂಥರ ಕತ್ಲೆ ಕತ್ಲೆ ಅನಿಸುತ್ತೆ, ಪವರ್ ಇಲ್ಲ ಅಂತ. ಮೊನ್ನೆ ಮನೆ ಹತ್ರ ಜೋಳ ಬಂದಿತ್ತಂತ ತೊಗೊಂಡಿದ್ದೆ, ಬೇಯಿಸೋದಕ್ಕೆ ಟೈಮೇ ಸಿಕ್ಕಿಲ್ಲ ಅಂತ ಬೇಯಿಸಿಲ್ಲ. ಈಗ ಅನ್ನಕ್ಕೆ ಇಡೋಣ ಅಂದರೆ ಹೋಗಿ ಮಲ್ಕೊಬಿಟ್ಟ. ಸರಿ ಅಷ್ಟೇ, ಫಸ್ಟು ಜೋಳ ಬೇಯಿಸ್ಬಿಟ್ಟು ಆಮೇಲೆ ಅವ್ನು ಎದೆಲ್ಲ ಟೈಮ್ಗೆ ಅನ್ನಕ್ಕೆ ಇಡೋಣ ಅಂತ ಜೋಳ ಹತ್ರ ಬೇಯಿಸೋಣ ಅಂತ ತೆಗಿತಾ ಇದ್ದೀನಿ. ಮೂರನ್ನು ಒಟ್ಟಿಗೆ ಬೇಯಿಸ್ಬಿಟ್ಟು ಒಂದಲ್ಲಿ ಪೆಪ್ಪರು ಸಾಲ್ಟ್ ಹಾಕೋಣ ಅಂತ, ಇನ್ನೊಂದಲ್ಲಿ ಚಿಲ್ಲಿ ಮತ್ತು ಸಾಲ್ಟ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿದ್ದೆ ಬರ್ತಾ ಇದೆಯಾ? ಎದಾಡ್ಸಿದ್ರೆ ಒಟ್ಟಿಗೆ ನೈಟು. ಸಾಂಬಾರು ಬೇಕಾ? ಸಾಂಬಾರಿಲ್ಲದೆ ಊಟ ಮಾಡೋಂಥ ಒಂದು ಜೀವ ಇದು, ಜೀವಿ ಇದು. ಸಾರೇ ಇಲ್ಲ ಇಲ್ಲ ಹಾಗೆ ತಿಂತಾ ಇದ್ದೀರಾ?
ತಿಂತಾ ಇದ್ದೀನಿ, ಮತ್ತೆ ಹಾಕೋತಾ ಇದ್ದೀನಿ.
ನಿದ್ದೆ ಕಣ್ಣೇ ಹೋಗಿಲ್ಲ ಇನ್ನ.
ನಂಗೆ ತುಂಬ ನಿದ್ದೆ ಬರ್ತಾ ಇದೆ.
ಹೌದಾ?
ಅವತ್ತು ಸೈನ್ಸ್
ಏ ಸ್ಕೂಲಲ್ಲಿ ಬರ್ತಾಯ್ತಾ? ಆಮೇಲೆ ಯಾವುದೋ ಒಂದು ಕಾಮಿಡಿ ಥರ ಇದ್ದೀರಾ, ನೈಟೆಲ್ಲ ನಿದ್ದೆ ಕೆಟ್ಟು ಓದ್ಬಿಟ್ಟು ಎಕ್ಸಾಮೆಲ್ಲ ನಿದ್ದೆ ಮಾಡ್ತಾ ಇದ್ದೀರಾ, ಹಂಗಾಗ್ಬಿಟ್ರೆ ಕಷ್ಟ ಆಮೇಲೆ.
ಚಿಲ್ಲಿ ಜಾಸ್ತಿ ಮಾಡಲ, ಪೆಪ್ಪರ್ ಜಾಸ್ತಿ ಮಾಡಲ?
ಹಂಗೆ ಆದರೆ ಚೆನ್ನಾಗಿರುತ್ತೆ, ಹಂಗೇನೆ ಸಾಕು ಅನಿಸುತ್ತೆ.
ಹ್ಞೂ ಏನೋ ಬೇಡ ಅಂತನ ಸಪ್ಪೆ ಸಪ್ಪೆ.
ಹ್ಞೂ
ಒಂದಕ್ಕೊಂದು ಪೆಪ್ಪರ್ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ.
ನಾನು ಸ್ವೀಟಲ್ಲಿ ನಾನು ಪೆಪ್ಪರಲ್ಲಿ ಸಾಕು, ಅದಕ್ಕೆ ಖಾರ ಹಾಕ್ಬೇಡ, ಹಂಗೆ ತಿಂತೀನಿ.
ಚೆನ್ನಾಗಿರಲ್ಲ.
ಆಗ ಖಾರ ಜಾಸ್ತಿ ಆದರೆ ಸ್ವೀಟು ಅದು ಎರಡಕ್ಕೆ ಚೆನ್ನಾಗಿ ಕಾಂಬೋದು. ಹ್ಞೂ
ಇದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಳ್ತಾ ಇದ್ದೀನಿ, ಉಪ್ಪು ಸ್ವಲ್ಪ. ಒಂದು ಚಿಲ್ಲಿ ಮಸಾಲ, ಒಂದು ಪೆಪ್ಪರ್ ಮಸಾಲ, ಎರಡು ಡಿಫ್ರೆಂಟ್
ಹೊಟ್ಕೊ ಬರ್ತೈತೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನೇ ಕೊಡ್ತೀಯ?
ಅಲ್ವಾ? ನಾನು ಅಬ್ಸರ್ವ್ ಮಾಡಿದ್ದೀನಿ, ಯಾಕಂದ್ರೆ
ಯಾರು ಮಾಡಿರೋದಕ್ಕೆ?
ನನ್ನ ಹತ್ರ ಬೈಸ್ಕೊಳ್ಳೋ ಕೆಲಸ ಮಾಡಬೇಡ. ಅಷ್ಟು ಬೈದು ಕಾಮಿಡಿ ಮಾಡ್ತೀಯಲ್ಲ
ನಾನು ಕಾಮಿಡಿ ಮಾಡ್ತಾ ಫ್ಯಾಕ್ಟು ನನ್ನಿಂದ ಅದು, ನಾನು ಥರ ವೀಡಿಯೋ ಮಾಡಿದ್ದಿದ್ದು. ಯಾವತ್ತೂ ತುಂಬ ಸೀರಿಯಸ್ ಆಗಿರಬಾರ್ದು.
ನೀನು. ಪ್ರಿಯನ ಮಗ ಅಂತ ನಂಗೆ ಗೊತ್ತು ಬಿಡು ಆಯುಷ್.
ಅಯ್ಯೋ, ಅದಕ್ಕೇನು ಪ್ರಿಯನ್ ಮಗ.
ನಂತರ ಇಷ್ಟೊಂದು ಕಷ್ಟದಲ್ಲೂ ಕಾಮಿಡಿ ಮಾಡ್ತಾ ಇರ್ತೀನಿ ನಾನು.
ಸೀರಿಯಸ್ ಆಗೋ ವಿಷಯ ಸೀರಿಯಸ್ ಆಗಿರಬೇಕು, ಫನ್ ಇರೋದ್ರಲ್ಲಿ ಫನ್ ಇರಬೇಕು. This is Ayush, not Priya.
ಜಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಕಾಮಧೇನವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಕಾಮ ಜಯ ರಾಘವೇಂದ್ರಾಯ ಸತ್ಯಧರ್ಮ. ಹುಷಾರು. ಎಷ್ಟು ಜನ ಆಯ್ತು ಆಯುಷ್ ಇವತ್ತು?
Eight
seventh, ಗುರುವಾರದಿಂದ ಗುರುವಾರ ಏಯ್ತ್ ಏಯ್ತ್ ಡೇ. ಈಗ ಪೂಜೆ ಎಲ್ಲ ಆಯಿತು. ಯಾಕೆ ಹೂವು ಬಿದ್ದು ಬಿದ್ದು ಹೋಗ್ತಾ ಇದ್ದೆ ನನಗೆ. ಶೋಭಾ ಮೇಡಮ್ ಹೊರಟಿದ್ದಾರಂತೆ, ಹೋಗ್ಬೇಕೀಗ. ಹ್ಞೂ ಥರದ್ದು
ಅದು ಇದು ಎರಡು ಒಂದೇ.
ರಾಘವೇಂದ್ರ ಸ್ವಾಮಿ ಪ್ರಸಾದ. ಹ್ಞೂ, ಸಂತೋಷ್ ಅಂಕಲ್ ಹೋಗಿದ್ರಲ್ಲ ಧರ್ಮಸ್ಥಳಕ್ಕೆ.
ಧರ್ಮಸ್ಥಳ ತಾನೆ ರಾಘವೇಂದ್ರ ಸ್ವಾಮಿ ಅಂತ.
ಹ್ಞೂ, ರಾಘವೇಂದ್ರ ಸ್ವಾಮಿ ಅಂತ.
ಹ್ಞೂ,
ರಾಘವೇಂದ್ರ ಸ್ವಾಮಿ ವ್ರತ ಮಾಡ್ತಾ ಮಾಡ್ತಾ ಬರೀ ರಾಘವೇಂದ್ರ ಸ್ವಾಮಿ ಅಂತಲೇ ಹೇಳ್ತಾ ಇದ್ದೀನಿ. ತಿನ್ಕೋ, ಐದು ಇಟ್ಟು ವೇಸ್ಟ್ ಮಾಡಬೇಡ, ತಿನ್ಸು ಒಂದೇ. ಬೆಳಗ್ಗೆ ಮೂರು ಗಂಟೆಗೆ ಎದ್ದಿದ್ದೀನಿ ಅಂದ್ಬಿಟ್ಟು ಈಗ ಎರಡು ಅವರ್ ನಿದ್ದೆ ಮಾಡಿದ್ದೇನೆ, ಮತ್ತೆ ಮಲ್ಕೋಬೇಕು ನಾನು. ಯಾಕೋ ಗೊತ್ತಿಲ್ಲ, ದೇವರು ವರ ಕೊಡ್ತಾ ಇದೆ ನನಗೆ.
ನಾನು ಹಾಕಿದ್ರೆ ಅದು ಬಿಡಲ್ಲ ನಾವು.
ಅಯ್ಯೋ, ಆಯುಷ್ ಮೇಲೆ ಲವ್, ಅದ ಮಮ್ಮಿ ಮೇಲೆ ಲವ್ ಆಯುಷ್ಗೆ. ಇನ್ನು ನಾಳೆ ಮಧ್ಯಾಹ್ನ ತನಕ ಎಲ್ಲ ಖಾಲಿ ಆಗೋ ತನಕ ಹೋಗ್ತಾ ಹೋಗ್ತಾ ತಿಂತಾ ಇರೋದೆ. ಆಗ ನನಗೆ ಸ್ವಲ್ಪ ಬಾಯಿಗೆ. ಹಾಂ, ಒಂದೇ ಒಂದು
ಹೇಳು ಸ್ವಲ್ಪ ಅಂದರೆ ಏನಂತ, ಸ್ವಲ್ಪ ಅಂದರೆ ಸ್ವಲ್ಪ.
ಚೆನ್ನಾಗಿದೆ. ಹ್ಞೂ, ಉಪ್ಪು ಖಾರ ಏನೂ ಹಾಕ್ಬೇಡ, ಹಂಗೆ ತಿಂತೀನಿ ಅಂತ ಇದೆ. ಚೆನ್ನಾಗಿಲ್ವಾ?
ನನಗೆ ತಿನ್ನಲ್ಲ, ನಾನು ಜಾಸ್ತಿ ಹಾಕಿದ್ದೀನಿ. ಬೇಕಂದ್ರೆ ಪಾರ್ಸಲ್ ಮಾಡಿಸ್ತೀನಿ.
ಆಯುಷ್ ಪಾರ್ಸಲ್ ಮಾತ್ರ ಮಸಾಲೆ ಪಾನಿಪುರಿ
ಮಸಾಲೆ ಪಾನಿಪುರಿ, ದೋಸೆ, ಜೋಳ
ಜೋಳ
ಹೇಗೆ ಬೇಕು ಬೇಗ ಹೇಳಿ, ಪಾರ್ಸಲ್ ಪಕ್ಕ.
ಚೆನ್ನಾಗಿದೆ, ಎಳೆದಿದೆ. ಲಾಸ್ಟ್ ಟೈಮ್ ಒಂದ್ಸಲ ಹಿಂಗೆ ಮನೆ ಹತ್ರ ತೊಗೊಂಡಿದ್ವಾ, ಒಂದು ಆರು ಏಳು ಕೂಗ್ ಕೂಗ್ಸಿದ್ದೀನಿ, ಬೆಂದೆಲ್ಲ ಒಂಥರ ಬೆಂಡು ಬೆಂಡು. ಇದು ಎಷ್ಟು ಗೊತ್ತಾ, ಎರಡೊಂದ್ಸಲ ಎರಡೊಂದ್ಸಲ ನಾಲ್ಕು ವಿಜಲ್ ಕೂಗಿಸ್ದೆ. ಸಾಫ್ಟಾಗೂ ಇದೆ ಮತ್ತು ಸೀನು ಸ್ವೀಟು ಇದೆ, ಚೆನ್ನಾಗಿದೆ.
ಬಾಯ್ ಬಾಯ್ ಗಾಯ್ಸ್,
ಬಾರ ದೇವಸ್ಥಾನಕ್ಕೆ ಅಂದರೆ ನಾಳೆ ಹೆಂಗೂ ದೇವ್ ಸ್ಕೂಲ್ ರಜಾ ಇದೆ, ನಾಳೆ ನಾಳೆದು ಎರಡು ಸ್ಕೂಲ್ ರಜಾ ಇದೆ.
ನಾಳೆ ಬರ್ತೀನಿ ನಾನು.
ಬಾದ್ರೆ ಬರ್ತಾ ಬರ್ತೀಯಾ?
ಹೌದು, ನಾಳೆ ನಾಳೆ ಬರ್ತೀನಿ. ನಾನು ಫೋನ್ ಮಾಡ್ತೀನಿ.
ಹೋಗು ಬಾಯಿ ಮುಚ್ಕೊಂಡು.
ನನ್ನ ಸ್ಕಾಟಲ್ಲಿ ಇದ್ದರೆ ನಾನು ಸೈಕಲ್ ಹೊಡ್ಕೊ ಬರ್ತೀನಿ.
ಏನು ಬಾಯ್ ಕೂತ್ಕೊಂಡು ಓದ್ಕೊ.
Like rock riders.
ಮ್ಯಾಥ್ಸ್ ಆದಾಗ ಅವ್ನಿಗೆ ಯಾವ ಥರ ಹಬ್ಬ ಗೊತ್ತಾ, ಬೇರೆದೆಲ್ಲ ಕ್ವಶನ್ ಆನ್ಸರ್ ಕೇಳ್ತೀನಿ, ಮ್ಯಾಥ್ಸ್ ನಾನೇ ಓದ್ಕೊಳ್ತೀನಿ ಅಂತಾರೆ. ನನಗೆ ಮ್ಯಾಥ್ಸಲ್ಲಿ ಸಿಕ್ಕ
Weak weak weak.
ಸಿಕ್ಕಾಪಟ್ಟೆ ವೀಕ್ ಅಂತ ನನಗೆ ನಾನು ಹೇಳ್ಕೊಳಕ್ಕಾಗಲ್ಲ ಅಲ್ವಾ? ಅದಕ್ಕೇನೆ.
ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಓದ್ಕೊಳ್ತೀನಿ.
ಏನಕ್ಕೆ ರೆಸ್ಟು?
ತಲೆ ನೋಯ್ತಾ ಇದೆ,
ಎಲ್ಲಿದೆ ತಲೆ ತೋರ್ಸು, ನೋವೆಲ್ಲಿದೆ ಅಂತ.
ನಿಮ್ಗೆ ಕಾಣಿಸಲ್ಲ, ಅದು ಇನ್ವಿಸಿಬಲ್.
ತಲೆನೋವು ಅಂತ ಅದಕ್ಕೆ ಕೇಳಿದೆ ಎಲ್ಲಿದೆ ಅಂತ. ಎಷ್ಟು ನಾಟಕ, ಎರಡು ಅವರ್ ನಿದ್ದೆ ಮಾಡಿದ್ದಾನೆ, ಹಂಗೂ ತಲೆನೋವು.
ಏ ಎಷ್ಟೊತ್ತಿಗೆ ಗೆದ್ದಿರೋದಂತ ಕೇಳಿ. ತ್ರೀ ಓ ಕ್ಲಾಕಿಗೆ ಎದ್ದಿದ್ದೀನಿ ನಾನು.
ದೊಡ್ಡ ಸಾಧನೆ. ಪೇಪರ್ ಹಾಕ್ಸೋಣ, ಆಯುಷ್ ತ್ರೀ ಓ ಕ್ಲಾಕಿಗೆ ಎದ್ದು ಎಕ್ಸಾಮ್ ಪ್ರಿಪೇರ್ ಆಗಿದ್ದಾರೆ ಅಂತ.
ಹಾಕ್ಸಿ ನೋಡೋಣ, ಫುಲ್ ಫೇಮಸ್ ಆಗ್ತೇನೆ ನಾನು.
ಫೇಮಸ್ಸು ಓದ್ಕೊಳ್ಳೋರೆಲ್ಲ ಫೇಮಸ್ ಆಗಲ್ಲ, ಒಳ್ಳೆ ಮಾರ್ಕ್ಸ್ ಬರೋರು ಆಗೋದು.
ಫೇಮಸ್.
ಇವನು ಓದೋದಲ್ಲ ಮೇಯ್ನು, ಓದೋದ್ರ ಜೊತೆಗೆ ಒಳ್ಳೆ ಮಾರ್ಕ್ಸ್ ಬರಬೇಕು.
Okay guys, bye bye.
See you soon.
ನಾನು ಕಳ್ಸೋದಕ್ಕೆ ಇಷ್ಟು ಮಟ್ಟಿಗೆ ವೆಯ್ಟ್ ಮಾಡ್ತಾ ಇದೀಯಾ ಅಂದರೆ ಇಲ್ಲ ನಿದ್ದೆ ಮಾಡಬೇಕು. ಆ ನೋಡಿದ್ರ ಮತ್ತೆ ನಿದ್ದೆ ಮಾಡ್ಬೇಕಂತ ಅದಕ್ಕೆ ನಾನು ಹೋದ್ರೆ ಸಾಕು ನಂಗೆ ನಾಟಕ ಮಾಡ್ತಾ ಇದ್ದಾನೆ.
ನಿದ್ದೆ. ಲೆನ್ಸ್ ಕಾರ್ಟ್ಗೆ ಹೋದಾಗ ಫೋನ್ ಮಾಡು, ನಾನು ಸೈಕಲ್ ಹೊಡ್ಕೊ ಬರ್ತೀನಿ.
ಬರಬೇಕು ನೋಡಬೇಕು ಅಂದರೆ ಇವಾಗ ಬನ್ನಿ, ಇಲ್ಲ ಕಾಲ್ ಗಿಲ್ ಮಾಡಲ್ಲ.
ಹ್ಞೂ ಆಯಿತು, ಬೇಡ ಬಿಡು, ನಾನೇ ಲೆನ್ಸ್ ಕಾರ್ಟ್ ಹತ್ರ ಬಂದ್ಬಿಟ್ಟು ನಿಂತ್ಕೊಳ್ತಿರ್ತೀನಿ.
You decided.
ನೀವು ಬರೋವರೆಗೂ ವೆಯ್ಟ್ ಮಾಡ್ತೀನಿ.
ಅದ್ರ ಬದಲು ಈಗ ಟೆಂಪಲ್ಗೆ ಬರ್ಬೋದಲ್ಲ.
ಸ್ವಲ್ಪ ಹೊತ್ತು ಮಲ್ಕೊ ಬರ್ತೀನಿ. ನೀವು ಹೋಗಕ್ಕೆ ಒನ್ ಹಾಫ್ ಆನ್ ಅವರ್ ಬೇಕು, ಬರೋಕ್ಕೆ ಒಂದು fifty minutes, forty five minutes forty five minutes exact ಅಲ್ಲಿ ಹೋಗಿರ್ತೀನಿ.
ಹಾಂ ತೋರಿಸಿ ಈಗ ಮತ್ತೆ ಏನು ಹೇಳಿ ಇದು? ಹಾಂ ಏನು ಹೇಳು?
Shobha running walking style, Usain Bolt ಹ್ಯಾಂಡ್ ಮೂಮೆಂಟ್ ಹಂಗೆ ಅವನು ಹಿಂಗೆ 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 ಫಾಸ್ಟಾಗಿ ಬರ್ತಾರೆ, ಮ್ಯಾಮ್ ಹಿಂಗೆ ಜಾಸ್ತಿ ಹಿಂಗೆ ಫಾಸ್ಟಾಗಿ ಬರ್ತಾರೆ.
ಯಾರ ತಂಗಿ? ಏನಕ್ಕೆ ಅವ್ರ ಸಿಸ್ಟರ? ಶೋ ನಡೆಯೋದು ನಿಧಾನಕ್ಕೆ ಬರ್ತಾರೆ ಆಗಲೇ.
But leg slow, leg ma'am slow fast ಮಾಡ್ಕೊಂಡು ಅಥ್ಲೆಟಿಕ್ಸ್ ಒಳ್ಳೆ ಪ್ಲೇಯರ್ ಆಗ್ಬೋದು. ನಾನು ಬರೆದು ಕೊಡುವೆ.
ಕೈ ಮಾತ್ರ ಹಿಂಗೆ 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 ಲೆಗ್ ಮಾತ್ರ ಹೋಗಲ್ಲ ಅಂತ.
ಇದು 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 ಅಂತ. ಹೋಗಿ ಇದು ಮಾಡ್ಕೊಳ್ಳೋ, ಬೀಳೋ ಥರ ಆಗುತ್ತೆ.
ಇಲ್ಲ ಇಲ್ಲ ಹಂಗೆ ನಾನು. Ayush, how is my look?
Soda mummy, soda mummy,
ಏಯ್ this is good or soda ಬುಡ್ಡಿ?
soda mummy, soda mummy.
ಏಯ್ Correct ಹೇಳ.
Nice, fantastic.
Nice. But main problem ಏನಂದರೆ, ಅಯ್ಯೋ ಮ್ಯಾಟ್ ಸರಿ ಮಾಡು. ನೀನು ಯಾವಾಗ ಕಾಲು ಹಚ್ಕೊಂಡು ಬರ್ತೀಯ?
ನಾನು ಬಂದಿದ್ದಲ್ಲ, ನೀನು ಬಂದಿದ್ದಾನೆ.
ನಾನು ಫಸ್ಟ್ ಬಂದಿದ್ದು, ನೀನು ಸೆಕೆಂಡ್ ಬಂದಿದ್ದೆ.
ಅದಕ್ಕೆ ನೀನು ಫಸ್ಟ್ ಬಂದಿದ್ದೆ, ನಾನು ಸೆಕೆಂಡ್ ಬಂದಿದ್ದೆ. ಅದೆಲ್ಲ
ಯಾವಾಗಲೂ ಅಷ್ಟೇ ಮ್ಯಾಟ್ ಹೆಂಗೆ ಹೆಂಗೋ ಮಾಡ್ತಾನೆ, ಇಲ್ಲ ದಿವಾನ್ ಕಟ್ ಮೇಲೆ ಕೂತ್ಕೊಂಡ್ರೆ ದಿವಾನ್ ಕಟ್ ಕವರ್ ಹೆಂಗೆ ಹೆಂಗೋ ಮಾಡೋದು. ಹೇಗೆ ಕಾಣಿಸ್ತಾ ಇದೆ? ಸೋಡಾ ಬುಡ್ಡಿ ಥರ ಇದೆಯಾ? ಚೆನ್ನಾಗಿದೆಯಾ ಹೇಳಿ. ಚೆನ್ನಾಗಿದೆಯಾ ಇಲ್ವೋ ಗೊತ್ತಿಲ್ಲ. ಎಡಿಟ್ ಮಾಡಿ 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 ನನಗೆ ಈ ಗ್ಲಾಸ್ ಹಾಕೊಂಡ್ಮೇಲೆ ಫೀಲ್ ಆಗ್ತಾ ಇದೆ ಇಷ್ಟೊಂದು ಬ್ಲರ್ ಆಗ್ತಾಯಿದೆ. ಆಯುಷ್ ನೀರು ನಿಲ್ಸಮ್ಮ, ಹಾಗೆ ಒಂದು ಗ್ಲಾಸ್ ನೀರು ಕೊಡು ಚಿನ್ನ,
ನೀನು ಇದ್ರೆ ತಾನೇ ಅಲ್ವಾ?
ಅದರಲ್ಲಿ ಕೊಡಮ್ಮ. ಈ ಗ್ಲಾಸ್ ಹಾಕೊಂಡ್ಮೇಲೆ ಹೆಂಗೆ ಫೀಲ್ ಆಗ್ತಾಯಿದೆ ಅಂದರೆ ನಂಗೆ ಇಷ್ಟು ದಿನ ಇಷ್ಟೊಂದು ಬ್ಲರಲ್ಲಿ ಇದ್ನ ನಾನು ಅಂತ ಅನಿಸ್ತಾ ಇದೆ. ವಿತ್ ಗ್ಲಾಸ್ಗೂ ವಿತೌಟ್ ಗ್ಲಾಸ್ಗೂ ತುಂಬ ಬ್ಲರ್ ಅನ್ನಿಸ್ತಾ ಇದೆ. ಮೊಬೈಲ್ ಕ್ಲಾರಿಟಿ ಇಲ್ಲ ಅನ್ಸೋದು. ಮತ್ತು ದಿವಾನ್ ಕಟ್ ಮೇಲೆ ಕೂತ್ಕೊಂಡ್ರೆ ಟಿ ವಿಲಿ ಏನಾರು ಅಕ್ಷರ ಇದ್ದರೆ. Thank you so much.